ಪಾಲನೆ ಹಾಗೂ ಕೌಶಲ್ಯ ಅಭಿವೃದ್ಧಿ ಕೇಂದ್ರದ ಅನಾಥ ಮಕ್ಕಳು ಹಾಗೂ ಮದ್ಯವ್ಯಸನದ ಮುಕ್ತ ಸಂಸ್ಥೆಗಳಿಗೆ ಭೇಟಿ ನೀಡಿ ಸಾಮೂಹಿಕ ಭೋಜನ ಹಾಗೂ ಅಗತ್ಯ ಸಹಕಾರ ಮಾಡುವ ಮೂಲಕ ಪರಿಶಿಷ್ಟ ಪಂಗಡ ವಿಭಾಗದ ಕೆಪಿಸಿಸಿ ಸದಸ್ಯ ದೊಡ್ಡತತ್ತಮಂಗಲ ರಮೇಶ್ ರವರ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಿಕೊಂಡರು. ಪರಿಶಿಷ್ಟ
ನಮ್ಮ ರಮೇಶ್ ಅಣ್ಣ ಅವರ ಹುಟ್ಟುಹಬ್ಬ ಅಂತ ನಾವೆಲ್ಲ ಸೇರಿದ್ದೀವಿ. ಇದು ನಿಜವಾಗ್ಲೂ ನಮಗೊಂದು ನಾವೆಲ್ಲ ಸ್ಮರಿಸಬೇಕು. ನಾವು ಇಡೀ ತಾಲೂಕು ಏನು ವಾಲ್ಮೀಕಿ ಸಮುದಾಯ ಇದೆ, ಇವತ್ತು ನಮ್ಮ ಸಮುದಾಯದ ಪರವಾಗಿ ಏನು ನಮ್ಮ ಮಾನ್ಯ KH Muniyappa ಸಾಹೇಬರಿಗೆ ಶಾಸಕರ ಅಭ್ಯರ್ಥಿ ಅಂತ ಆಯ್ಕೆ ಮಾಡಿದಾಗ ಇಡೀ ನಮ್ಮ ಸಮುದಾಯದ ಮೂಲೆ ಮೂಲೆ ಗ್ರಾಮ ಗ್ರಾಮಕ್ಕೂ ಹೋಗಿ ಹೋಬಳಿ ಮಟ್ಟದಲ್ಲಿ ಸಮಾವೇಶ ಮಾಡಿ, ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡಿ, ನಮ್ಮ ಇಡೀ ಸಮುದಾಯವನ್ನು ಒಗ್ಗೂಡಿಸಿ ನಮ್ಮ ಸಾಹೇಬರಿಗೆ ಅತಿ ಹೆಚ್ಚು ಮತಗಳನ್ನು ದೊರಕಿಸಿಕೊಟ್ಟು ಜಯಶೀಲರನ್ನಾಗಿ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು ನಮ್ಮ ರಮೇಶ್ ಅಣ್ಣವರು. ಈ ಒಂದು ವಿಷಯದಲ್ಲಿ ನಮ್ಮ ಸಾಹೇಬರು ಸಮೇತ ಅವರಿಗೆ ತುಂಬ ಆಭಾರಿಯಾಗಿದ್ದಾರೆ. ಅವರನ್ನು ಗುರುತಿಸ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಡೀ ನಮ್ಮ ವಾಲ್ಮೀಕಿ ಸಮುದಾಯದಲ್ಲಿ ನಮ್ಮ ರಮೇಶ್ ಜಾರಕಿಹೊಳಿ ಸಾಹೇಬರಾಗಿರ್ಬೋದು, KN Rajanna ಸಾಹೇಬರಾಗಿರ್ಬೋದು, ಹಲವಾರು ನಮ್ಮ ಸಮುದಾಯದ ಸಚಿವರ ಜೊತೆ ಒಡನಾಟ ಇಟ್ಕೊಂಡು ಇಡೀ ತಾಲೂಕಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಏನು ಎರಡು ಸಮುದಾಯ ಇದ್ದಾವೆ, ಎರಡು ಸಮುದಾಯಗಳ ಪರವಾಗಿ ಯಾರಿಗೆ ಗಂಗಾ ಕಲ್ಯಾಣ ಅವಶ್ಯಕತೆ ಇದೆ, ಯಾರಿಗೆ ಸಣ್ಣ ನೀರಾವರಿನಲ್ಲಿ ಅವಕಾಶ ಇದೆ, ಯಾರಿಗೆ ಸಾರಥಿ ಯೋಜನೆಯಲ್ಲಿ ಅವಕಾಶ, ಪ್ರತಿಯೊಬ್ಬರು ಅರ್ಜಿದಾರನ್ನ ಹುಡುಕಿ ಅವ್ರ ಮನೆಗೆ ಒಂದು ಸೌಲಭ್ಯವನ್ನು ಕೊಡಿಸುವಂಥ ಕೆಲಸ ಇವರು ಮಾಡ್ತಾಯಿದ್ದಾರೆ. ಹಂಗಾಗಿ ನಾವೆಲ್ಲರೂ ಸಹ ಏನಪ್ಪ ಅಂತಂದರೆ ಈ ಒಂದು ಶುಭಾಶಯ ಜನ್ಮದಿನ ಶುಭಾಶಯ ಕೋರುವಂಥ ಸಮಯ ಸಂದರ್ಭದಲ್ಲಿ ನಾವೆಲ್ಲ ಅವರ ಅಭಿಮಾನಿಗಳು ಏನು ಹೇಳ್ತೀವಿ ಅಂತಂದರೆ ಈ ಒಂದು ಅವರ ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಮಾನ್ಯ ಸನ್ಮಾನ್ಯ KH Muniyappa ಸಾಹೇಬರು ಒಂದು ಒಳ್ಳೆ ಅವಕಾಶ ಕೊಟ್ಟು ಅವರಿಗೆ ಮುಂದೆ ಜೀವನದಲ್ಲಿ ಒಂದು ಒಳ್ಳೆ ಸಮಾಜ ಸೇವೆ ಮಾಡಲಿಕ್ಕೆ ಒಂದು ಏನಾದರೂ ಒಂದು ನಿಗಮ ಮಂಡಳಿ ಅಥವಾ ಯಾವುದಾದ್ರೂ ಒಂದು ಸರ್ಕಾರದ ಒಂದು ಹುದ್ದೆಯನ್ನು ಕೊಡಿಸ್ಬೇಕಂತೇಳಿ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ.
30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ದುಡಿತಾವ್ರೆ. ಜಿಲ್ಲಾ ಪಂಚಾಯತಿ ಕಂಟೆಕ್ಟ್ ಮಾಡಿದ್ರು, 6 ಓಟಲ್ಲಿ ಸೋತರು. 6 ಓಟಲ್ಲಿ ಸೋತಿದ್ರು ಕೂಡ ಪಕ್ಷ ಬಿಡಲಿಲ್ಲ. ಪಕ್ಷ ಬಿಡದಿರೋ ಸತತವಾಗಿ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಸಣ್ಣ ಪುಟ್ಟ, ಆಮೇಲೆ ಅವರ ಮಿಸ್ಸಸ್ಸು ಲ್ಯಾಂಡ್ ಕಮಿಟಿ ಮೆಂಬರ್ ಆಗಿದ್ದರು. ಲ್ಯಾಂಡ್ ಕಮಿಟಿ ಮೆಂಬರ್ ಆಗಿದ್ರು ಹಕ್ಕುಪತ್ರಗಳು ಕೊಟ್ಟು, ಈ ತಾಲೂಕಲ್ಲಿ ಆಮೇಲೆ ಸಾಗುವಳಿ ಚೀಟಿಗಳು ಕೊಟ್ಟು ತೂಬಗೆರೆ ಹೋಬಳಿ ಪೂರ್ತಿ ಇವತ್ತು ನೆನ್ಕಂತವ್ರೆ. ಸುಮಾರು ಒಂದು 150 ಜನ ಕೊಟ್ಟವ್ರೆ. ಇಲ್ಲಿ ನಮ್ಮ ತಾಲೂಕಲ್ಲಿ ಅವ್ರ ಕೈಲಾದಷ್ಟು ಮಾತ್ರ ಕೊಟ್ಟು ಹೆಲ್ಪ್ ಮಾಡ್ಯವ್ರೆ. ಯಾರ ಹತ್ರ ಆಗಲಿ 1 ರೂಪಾಯಿ ಏನೂ ತಗೊಂಡಿಲ್ಲ, ದುಡ್ಡು ಕಾಸಾಗಲಿ ಏನೂ ತಗೊಂಡಿರ ಸತತವಾಗಿ ಇವತ್ತು ಇವಾಗ ಗಣೇಶ ವಿಸರ್ಜನೆ ಇರ್ಬೋದು, ಬೋರ್ಗಲ್ಲು, ಆಮೇಲೆ ಬೋರ್ಗಲ್ಲು ಊರಕ ಬೋರ್ಗಲ್ಲು ಹಾಕ್ಸವ್ರೆ, ಒಳ್ಳೆ ನೀರು ಸಿಕ್ಕವೆ. ಆಮೇಲೆ ಇದು ಸಮಾಜ ಕಲ್ಯಾಣ ಪರಿಶಿಷ್ಟ ಪಂಗಡದಲ್ಲಿ ಏನೇನು ಕೆಲಸ ಬರ್ತೈತೆ ಇವತ್ತು ಊರಲ್ಲಿ ಒಂದು 4-5 ಅಳಕ ಪರಿಶಿಷ್ಟ ಪಂಗಡ ನಿಗಮದಿಂದ ಕಾರ್ ಆಗ್ಬೋದು ಸೌಲಭ್ಯ ಬಂದೈತೆ, ಅದನ್ನು ಕೊಡಿಸ್ತಾವ್ರೆ. ಆಗೈತೆ, ಸ್ಯಾಂಕ್ಷನ್ ಆಗೈತೆ. ಇನ್ನೊಂದು 15.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.